ಮಾಡ್ತಕ್ಕಂಥ ಮೊದಲ ನಾಯಕರು ನಮ್ಮ ಯಲಹಂಕ ಕ್ಷೇತ್ರದ ಶ್ರೇಯೋಭಿಲಾಷಿಗಳು ಮತ್ತು ನನ್ನ ರಾಜಕೀಯವಾಗಿ ಈ ಮಟ್ಟಕ್ಕೆ ಬರೋದಕ್ಕೆ ಸದಾ ನನಗೆ ಆಶೀರ್ವಾದವನ್ನು ಮಾಡಿ ಬೆಂಗಾವಲಾಗಿದ್ದು ನನ್ನನ್ನ ಈ ಕ್ಷೇತ್ರದಲ್ಲಿ ಜನಪ್ರಿಯರನ್ನಾಗಿ ಮಾಡೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ರಾಜ್ಯ ಕಂಡಂತ ಅತ್ಯಂತ ಶ್ರೇಷ್ಠ ಮಾಜಿ ಮುಖ್ಯಮಂತ್ರಿಗಳು, ರೈತ ನಾಯಕರು, ದೀನದಲಿತರ ಬಂಧು, ವಿಶೇಷವಾಗಿ ನಮ್ಮ ಹೆಣ್ಣು ಮಕ್ಕಳಿಗೆ ಅನೇಕ ಯೋಜನೆಗಳನ್ನ ಮುಖ್ಯಮಂತ್ರಿಗಳಾಗಿದ್ದಾಗ ಜಾರಿಗೆ ತಂದು ಇವತ್ತು ಆ ಹೆಣ್ಣು ಮಕ್ಕಳಿಗೂ ಕೂಡ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕೇಂದ್ರ ಪಾರ್ಲಿಮೆಂಟ್ ಬೋರ್ಡ್ನ ಸದಸ್ಯರು ಆದಂತ ಸನ್ಮಾನ್ಯ ಯಡಿಯೂರಪ್ಪಾಜಿ ಅವರು ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಆದರದ ಸುಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮತ್ತು ನಮ್ಮನ್ನ ಕುರಿತು, ನಮ್ಮ ಕ್ಷೇತ್ರವನ್ನ ಕುರಿತು ಒಂದ್ ಎರಡೇ ಎರಡು ಮಾತಾಡಬೇಕು ಅಂತೇಳಿ ಮನವಿಯನ್ನ ಮಾಡ್ತೀನಿ.
ಮಾನ್ಯ ಎಸ್ ಆರ್ ವಿಶ್ವನಾಥ್ ಅವರು ನಿಮ್ಮೆಲ್ಲರ ಆಶೀರ್ವಾದದಿಂದ ನಾಲ್ಕು ಬಾರಿ ಶಾಸಕರಾಗಿ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿಗೆ ಕಾರಣಕರ್ತರಾಗಿದ್ದಾರೆ. ಬಹುಶಃ ದೇವರ ಇಚ್ಛೆ ಇದ್ರೆ ಮುಂದಿನ ಬಾರಿ ಅವ್ರನ್ನ ಸಚಿವರನ್ನಾಗಿ ನೋಡುವಂತ ಒಂದು ಸೌಭಾಗ್ಯ ನಮಗೂ ನಿಮ್ಗೆಲ್ಲ ಸಿಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿ, ಈ ಅಪರೂಪದ ಈ ಜನ್ಮದಿನದ ಒಂದು ಕಾರ್ಯಕ್ರಮದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿರುವಂತ ಎಲ್ಲ ಎಸ್ ಆರ್ ವಿಶ್ವನಾಥ್ ಅವರ ಕುಟುಂಬದವರಿಗೆ, ಅವರ ಶ್ರೀಮತಿಯವರಿಗೆ, ತಮ್ಗೆಲ್ರಿಗೂ ವಂದನೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.
ಟೈಲರಿಂಗ್ ಮಿಷಿನ್ ತಂದ್ಬಿಡು ಸಾವಿರಕ್ಕೆ రెండే రెండు పిల్లండి. ಇವತ್ತು ವಿಶ್ವವಾಣಿ ಫೌಂಡೇಶನ್ ಇಂದ ಉಚಿತ ಟೈಲರಿಂಗ್, ಹೊಲಿಗೆ ಯಂತ್ರ, ಬ್ಯೂಟಿಷಿಯನ್ ಕೊಡ್ತಕ್ಕಂಥದ್ದು, ಮೂವತ್ತು ಜನ ಅಂಗವಿಕಲರಿಗೆ ಮೋಟಾರ್ ಬೈಕ್ಗಳು, ಐವತ್ತು ಜನ ನಮ್ಮ ದಿನಪತ್ರಿಕೆಯ ಮಕ್ಕಳಿಗೆ ಬೈಸ್ಕಲ್ ವಿತರಣೆ, ಸಾವಿರದ ಐನೂರು ಯೂನಿಟ್ ಬ್ಲಡ್, ಈಗಾಗಲೇ ಆರ್ನೂರು ಬ್ಲಡ್ ಕಲೆಕ್ಟ್ ಆಗೈತೆ ಈಗಾಗಲೇ. ದಯವಿಟ್ಟು ಎಲ್ಲರೂ ರಕ್ತದಾನವನ್ನು ಮಾಡಬೇಕು. ನಮ್ಮ ಸನ್ಮಾನ್ಯ ಯಡಿಯೂರಪ್ಪನವರೇ ನಮಗೆ ಮಾರ್ಗದರ್ಶಿಗಳು. ಯಾಕಂದ್ರೆ ಹೆಣ್ಣು ಮಕ್ಕಳನ್ನ ನಾವು ಚೆನ್ನಾಗಿ ನೋಡ್ಕೊಂಡ್ರೆ, ಅವ್ರ ಆಶೀರ್ವಾದ ಇದ್ರೆ ಯಾವತ್ತೂ ಕೂಡ ನಾವು ಕ್ಷೇತ್ರದಲ್ಲಿ ಗಟ್ಟಿ ಇರ್ತೇವೆ ಅನ್ನೋದಕ್ಕೋಸ್ಕರ ವಿಶ್ವ ಫೌಂಡೇಶನ್ ಮುಖಾಂತರ ಇವತ್ತು ಯಾರು ತರಬೇತಿಯನ್ನು ಪಡೆದಿದ್ದಾರೋ ಅವರಿಗೆ ಹೊಲಿಗೆ ಯಂತ್ರಗಳನ್ನು ಉಚಿತವಾಗಿ ಸಾಂಕೇತಿಕವಾಗಿ ಕೊಡ್ತೀವಿ. ಮಿಕ್ಕಿದ್ದು ಅವರವ್ರ ಗಾಡಿಗಳಲ್ಲಿ ತುಂಬಿಸಿಟ್ಟಿದೀವಿ. ಅಲ್ಲಿಂದ ಗಾಡಿ ಸೀದಾ ನಿಮ್ಮ ಊರಲ್ಲಿ ತಗೊಂಡು ನೀವು ಡಿಸ್ಟ್ರಿಬ್ಯೂಷನ್ ಮಾಡ್ಕೊಬೋದು. ಧನ್ಯವಾದಗಳು.
बोलो भारत माता की।